ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ನೀನಾದೆ ನಾ ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದ ನಟಿ ಖುಷಿ ಶಿವು. ಖುಷಿ ಈ ಧಾರಾವಾಹಿಯಲ್ಲಿ ವೇದ ಆಗಿ ನಟಿಸಿದ್ರು. ದಿಲೀಪ್ ಶೆಟ್ಟಿ ವಿಕ್ರಮ್ ಪಾತ್ರದಲ್ಲಿ ನಟಿಸಿದ್ದು ಈ ಜೋಡಿಯನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು. ಇವರನ್ನ ದಿಲ್ ಖುಷ್ ಜೋಡಿ ಅಂತಾನೆ ಜನ ಕರೀತಾ ಇದ್ರು. ಇನ್ನು ದಿಲೀಪ್ ಶೆಟ್ಟಿ ಮತ್ತು ಖುಷಿ ಜೋಡಿಯನ್ನ ಜನರು ತೆರೆ ಮೇಲೆ ಹಾಗೂ ತೆರೆಯ ಹೊರಗೂ ಸಹ ಇಷ್ಟಪಟ್ಟಿದ್ರು. ಸೋಷಿಯಲ್ ಮೀಡಿಯಾದ್ಯಂತ ದಿಲ್ ಖುಷ್ ಎನ್ನುವ ಹಲವು ಪ್ಯಾನ್ ಪೇಜ್ಗಳು ಸಹ ಸೃಷ್ಟಿಯಾಗಿದ್ವು. ಇದೀಗ ನಟಿ ಖುಷಿ ಶಿವು ತಮ್ಮ ಹೆಸರನ್ನೇ ಬದಲಾಯಿಸಿ ಈ ಸುದ್ದಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇದು ಸುಂದರವಾದ ಹೊಸ ಕಥೆಯ ಆರಂಭ ಎನ್ನುವ ಕ್ಯಾಪ್ಷನ್ ಜೊತೆಗೆ ಖುಷಿ ಹೊಸದ ಪೋಸ್ಟ್ ಶೇರ್ ಮಾಡಿದ್ದು, ಅದರಲ್ಲಿ ತಮ್ಮ ಹೆಸರನ್ನ ರಮಿಕಾ ಶಿವು ಅಂತ ಬದಲಾಯಿಸಿರೋದಾಗಿ ಮಾಹಿತಿ ನೀಡಿದ್ದಾರೆ. ನಟಿ ಹಂಚಿಕೊಂಡ ಪೋಸ್ಟ್ ಮಾಹಿತಿ ಹೀಗಿದೆ ನೋಡಿ. ಪ್ರೀತಿಯ ಅಭಿಮಾನಿಗಳೇ, ಸ್ನೇಹಿತರೇ ಮತ್ತು ಹಿತೈಷಿಗಳೇ, ಕೃತಜ್ಞತೆ ಮತ್ತು ಪ್ರೀತಿ ತುಂಬಿದ ಹೃದಯದಿಂದ ನಿಮಗೆ ತಿಳಿಸೋದೇನೆಂದ್ರೆ, ಹೊಸ ಕನಸಿನೊಂದಿಗೆ ಹೊಸ ಪ್ರಯಾಣವನ್ನು ಪ್ರಾರಂಭಿಸಲು ನೀವೆಲ್ಲರೂ ಪ್ರೀತಿಸಿದ, ಅಭಿಮಾನಿಸಿದ, ಹಾರೈಸಿದ ನನ್ನ ಖುಷಿ ಶಿವು ಹೆಸರನ್ನ ವಿಶೇಷ ಕಾರಣಗಳಿಂದ ರಮಿಕಾ ಶಿವು ಅಂತ ಬದಲಿಸಿಕೊಳ್ತಿದ್ದೇನೆ. ಆದ್ರೆ ನಿಮ್ಮ ಪ್ರೀತಿ, ಆಶೀರ್ವಾದ ಮತ್ತು ಪ್ರೋತ್ಸಾಹ ಬದಲಾಗದೆ ಇನ್ನೂ ಹೆಚ್ಚಾಗ್ತದೆ ಅಂತ ನಂಬಿದ್ದೇನೆ. ಇದು ಸುಂದರವಾದ ಹೊಸ ಕಥೆಯ ಆರಂಭ. ಇಂತಿ ನಿಮ್ಮ ಪ್ರೀತಿಯ ರಮಿಕಾ ಶಿವು ಅಂತ ನಟಿ ಬರೆದುಕೊಂಡಿದ್ದಾರೆ. ಹೇಳಿ ಕೇಳಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಆರ್ ಅನ್ನೋದು ತುಂಬಾನೇ ಅದೃಷ್ಟದ ಹೆಸರಾಗಿದೆ. ಆರ್ ಹೆಸರಲ್ಲಿ ಬಂದ ಹಲವು ತಾರೆಯರು ಸಿನಿಮಾದಲ್ಲಿ ಜನಪ್ರಿಯತೆ ಪಡೆದಿದ್ದು ಇದೆ. ಹಾಗಾಗಿಯೇ ನಟಿ ತಮ್ಮ ಹೆಸರನ್ನ ಖುಷಿಯಿಂದ ರಮಿಕಾ ಅಂತ ಬದಲಾಯಿಸಿದ್ದಾರೆ ಗೊತ್ತಿಲ್ಲ. ಖುಷಿ ಶಿವು ಮೊದಲ ಬಾರಿಗೆ ಪಿಯುಸಿಯಲ್ಲಿದ್ದಾಗಲೇ ಪಾರು ಧಾರಾವಾಹಿಗೆ ಬಣ್ಣ ಹಚ್ಚಿದ್ರು. ಈ ಧಾರಾವಾಹಿಯಲ್ಲಿ ಖಳನಾಯಕಿ ಅನುಷ್ಕಾ ತಂಗಿ ಅನನ್ಯಾಗಿ ನಟಿಸುವ ಮೂಲಕ ನಟನೆಗೆ ಕಾಲಿಟ್ಟಿದ್ರು. ನಂತರ ಇವರು ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಗಂಗಾ ಪಾತ್ರದಲ್ಲಿ ಮಿಂಚಿದ್ರು. ಇದು ನಾಯಕಿಯ ಪಾತ್ರವಾಗಿತ್ತು. ಚಿಕ್ಕಂದಿನಿಂದಲೂ ನಟಿಯಾಗುವ ಆಸೆ ಹೊತ್ತಿದ್ದ ಖುಷಿ ಅಲಿಯಾಸ್ ರಮಿಕಾ ಯುಕೆಜಿ ವಿದ್ಯಾರ್ಥಿನಿ ಇದ್ದಾಗಲೇ ಮಂಡ್ಯ ರಮೇಶ್ ಅವರ ನಟನಾ ತಂಡ ಸೇರಿ ಬರೋಬ್ಬರಿ 10 ವರ್ಷಗಳ ಕಾಲ ನಟನೆ ಕಲ್ತಿದ್ರು. ಈಗಾಗಲೇ ರುಕ್ಮಿಣಿ ವಸಂತ ಮೂಲಕ ಚಂದನವನಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ ಈ ಬೆಡಗಿ.